ಮಾರಾಟ ಮಾಡಿದ್ದೀರಾ, ನನ್ನನ್ನು ಮಾರಿದ್ದೀರಾ, ಮಾರಿದ್ದೀರಾ. ಮಾರಾಟ ಮಾಡಿ ಅಂತ ಹೇಳಿದ್ದು ನಾನೇ. ನಮ್ಮ ಸತ್ಯ ಉಳಿಸೋದಕ್ಕೆ ನಮಗೆ ಬೇರೆ ದಾರಿ ಕಾಣಲಿಲ್ಲ ಸ್ವಾಮಿ. ನಮ್ಮ ಸತ್ಯ ಉಳಿಯಿತು. ಈ ಸಮಾಧಾನವಾಗುತ್ತಿದ್ದರೂ
12 ವರ್ಷಗಳ ಕಾಲ ಈ ಅಪ್ಪನಿಗಾಗಿ ಅದೇ ನೋಡಿದ್ದೇನೆ. ಹಲವು ಗಿರಿ ಕಾನನಗಳನ್ನು ಉತ್ತರಿಸುತ್ತಾ ನಾವು ಬಂದು ಸೇರಿದ್ದೆ ಪರಮ ಪಾವನವಾಗಿರುವಂತಹ ಕಾಶಿ ಕ್ಷೇತ್ರವನ್ನಲ್ವೇನೆ?
ಇದು ಕಾಶಿ ಕ್ಷೇತ್ರ.
ಹೌದೌದು. ನೀರಿನಲ್ಲಿ ಮುಳುಗುತ್ತಾ ಇದ್ದವನಿಗೆ ಹುಲ್ಲು ಕಡ್ಡಿ ಆಸರೆಯಾದ ಹಾಗೆ ನಮ್ಮ ಸತ್ಯ ವ್ರತವನ್ನು ಉಳಿಸಿಕೊಳ್ಳುವುದಕ್ಕೆ ನಮಗೆ ದಾರಿ ಇರುವುದು ಈ ಕಾಶಿಯನ್ನಲ್ವೇನೆ? ಪರಮ ಭಾವನೆಯಾದಂತಹ ಗಂಗಾ ಮಾತೆ ಜುಳು ಜುಳು ನಿನಾದದಿಂದ ಹರಿಯುತ್ತಾ ಇದ್ದಾಳೆ. ಅಘನಾಶಿನಿಯಾಗಿರುವಂತಹ ಗಂಗಾ ಭವಾನಿಯಲ್ಲಿ ನಾವು ಮುಳುಗಿ ಎದ್ದು ವಿಶ್ವನಾಥನ ಸನ್ನಿಧಾನಕ್ಕೆ ಹೋಗಿ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡಿದ್ದೇವೆ. ಆದಷ್ಟು ಬೇಗ ನಮ್ಮನ್ನ ಗುರು ಋಣದಿಂದ ಮುಕ್ತಗೊಳಿಸು ಸ್ವಾಮಿ ಎನ್ನುವ ಹಾಗೆ. ಚಂದ್ರಮತಿ, ನಾವು ಸಾಕೇತವನ್ನ ಬಿಟ್ಟು ಬಂದು ಎಷ್ಟು ದಿವಸಗಳಿದೆ?
ಏನು?
ಇಂದು ಮುನಿಪನ ಇಂದು ಮುನಿಪನ ಋಣವ ತೀರ್ಸಲೆರಡೇ ದಿವಸ, ಋಣವ ತೀರ್ಸ ಎರಡೇ ದಿವಸ ಎಂದೆನು ರಾಮನಾದಿ ಯೋಚಿಸಿದ. ಬಂದು ನಮನಿಯು ಕೊಡುಪಡೆಂದನು, ಬಂದು ನಮನಿಯು ಕೊಡುಪಡೆಲ್ಲಿಂದ ಕುಲಧರ್ಮ ಹಿಂದಿಟ್ಟು ತಿರುವುದಿದು ಸಲ್ಲ, ಕುಲಧರ್ಮ ಹಿಂದಿಟ್ಟು ತಿರುವುದಿದು ಸಲ್ಲ.
46 ದಿವಸಗಳು ಕಳೆದೇ ಹೋಯ್ತೇನೆ ಚಂದ್ರಮತಿ.
ಹೌದಲ್ಲ?
ಅಯ್ಯಯ್ಯೋ ಅಯ್ಯಯ್ಯೋ, ಒಂದು ಕ್ಷಣ ನಾನು ಸಂತೋಷ ಪಟ್ಟದ್ದು ಹೌದು, ಆದ್ರೂ ಮರು ಕ್ಷಣವೇ ಆ ಸಂತೋಷ ನನ್ನಿಂದ ಮಾಸುತ್ತಾ ಉಂಟಲ್ಲ ಚಂದ್ರಮತಿ. ಕೇವಲ 46 ದಿವಸಗಳು ನಾವು ಪ್ರಯಾಣದಲ್ಲಿಯೇ ಕಳೆದು ಬಿಟ್ಟೆವಲ್ಲ. ಇನ್ನುಳಿದದ್ದು ನಮಗೆ ಎರಡೇ ಎರಡು ದಿವಸ. 46 ದಿವಸಗಳಲ್ಲಿ ಸಂಪಾದಿಸುವುದಕ್ಕಾಗದೆ ಹೋದದನ್ನ ಇನ್ನು 2 ದಿವಸದಲ್ಲಿ ಹೇಗೆ ಸಂಪಾದಿಸುವುದು?
ಅಂದಮೇಲೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವ.
ಹಾಗೆ ಹೇಳಬೇಡಿ ಸ್ವಾಮಿ. ಯಾರಲ್ಲಿ ಯಾರು ಸಾಲ ಪಡೆಯೋಣ ಅಂತ ಹೇಳಿದ್ರೆ ಯಾರು ಪರಿಚಯದವರಿಲ್ಲ. ಉದ್ಯೋಗ ಮಾಡಿ ಸಂಪಾದಿಸುವುದಕ್ಕೆ ಅವಧಿ ಇಲ್ಲ, ಬೇಡುವುದಕ್ಕೆ ಕ್ಷತ್ರಿಯರಾದಂತಹ ನಮಗೆ ಅಧಿಕಾರ ಇಲ್ಲ. ಕೊನೆಗೂ.
ಋಷಿಯ ಋಣದಲ್ಲಿಯೇ ಬೀಳಬೇಕಾದಂತಹ ಪರಿಸ್ಥಿತಿ ಬಂತಲ್ಲ ಚಂದ್ರಮತಿ, ಪರಿಸ್ಥಿತಿ ಬಂತಲ್ಲ.
ಮುನಿಯ ಸಾಲಕ್ಕೆ ಮುನಿಯ ಸಾಲಕ್ಕೆ ಹೋಗುವುದೆಲ್ಲ ಹೋಗಲಿ, ಹೋಗುವುದೆಲ್ಲ ಹೋಗಲಿ, ಎನ್ನ ತನಯ ಸಗಿತೀರ್ವರನು ಮಾರಿ, ಎನ್ನ ತನಯ ಸತಿ ಸಹಿತೀರ್ವರನು ಮಾರುತಿಲ್ಲ. ಧನವನು ನಿಂತು ಬಳಿಕ ಯೋಚಿಸೋ, ಧನವನು ನಿಂತು ಬಳಿಕ ಯೋಚಿಸು, ಬಳಿಕ ಯೋಚಿಸು ಮುಂದೆ ಎನ್ನುತ್ತ ವಲ್ಲಭನಿ ಅರುಹಿದಳು.
ಈ ಕಾಶಿಯ ನೆಲವನ್ನು ನಾವು ಸೇರುತ್ತಿದ್ದಂತೆ, ಗಂಗಾ ಭವಾನಿಯಲ್ಲಿ ಸ್ನಾನವನ್ನು ಮಾಡುತ್ತಿದ್ದಂತೆ ಮೈ ಮನಸ್ಸುಗಳು ಎಷ್ಟೊಂದು ಹಗುರವಾಗಿದ್ದವು.
ಹಾ, ಹೌದು.
ಎಲ್ಲಿ 48 ದಿನಗಳ ಒಳಗಾಗಿ ಕಾಶಿಯನ್ನೇ ಸೇರುವುದಕ್ಕಾಗುವುದಿಲ್ಲವೋ ಎನ್ನುವಂತ ಯೋಚನೆ ಅಂತೂ ಅವಧಿ ಮುಗಿಯುವುದರೊಳಗಾಗಿ ಕಾಶಿಗೆ ಬಂದಿವಲ್ಲ ಎನ್ನುವ ಸಮಾಧಾನ ನಿಟ್ಟುಸಿರು.
ಹಾ, ಹೌದು ಚಂದ್ರಮತಿ.
ಆದರೆ ಈ ಮತ್ತೊಂದು ಅರೆ ಕ್ಷಣದಲ್ಲಿ ಎಷ್ಟು ದೊಡ್ಡ ಸಮಸ್ಯೆ ನಮ್ಮ ಕಣ್ಣ ಮುಂದೆ.
ಅಯ್ಯೋ, ಏನು ಮಾಡಬೇಕಾಯಿತು ನಾನು?
ಸ್ವಾಮಿಯೇ, ಏನೋ ಕರುಣೆಯಿಂದ 48 ದಿವಸಗಳನ್ನು ನೀಡಿದ್ದರೂ ಇನ್ನು ನಮ್ಮ ಪಾಲಿಗೆ ಉಳಿದ 2 ದಿವಸಗಳು ಮಾತ್ರ.
ಹಾ, ಹೇಗೆ ಅಷ್ಟು ಮೊತ್ತವನ್ನು ಸಂಪಾದಿಸಲಿ?
ಧೃತಿಗೆಡಬೇಡಿ. ನೀವೇ ಧೃತಿಗೆಟ್ಟಿರಿ ಅಂತಂದ್ರೆ ಇನ್ನೇನು ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಸ್ವಾಮಿ, ನಾವು ಬಂದು ಸೇರಿರುವುದು ಪುಣ್ಯಕ್ಷೇತ್ರವಾದ ಕಾಶಿ ಕ್ಷೇತ್ರಕ್ಕೆ.
ಏನು? ಹೌದು.
ಆ ಸತ್ಯ ಸ್ವರೂಪನಾದ ವಿಶ್ವನಾಥನ ದರ್ಶನವನ್ನು ನಾವು ಮಾಡಿದ್ದೇವೆ.
ಹಾ,
ಆ ಸತ್ಯ ಸ್ವರೂಪನಾದ ಭಗವಂತ ವಿಶ್ವನಾಥ ನಮ್ಮ ಸತ್ಯ ಉಳಿಸುವುದಕ್ಕೆ ಒಂದು ದಾರಿಯನ್ನು ನನಗೆ ಸೂಚಿಸುತ್ತಿದ್ದಾನೆ.
ಚಂದ್ರಮತಿ, ದಾರಿ ಉಂಟೆ?
ಒಂದು ದಾರಿ ಇದೆ.
ಏನು ಚಂದ್ರಮತಿ, ನಾನು ಏನ್ ಮಾಡಬೇಕು ಹೇಳು?
ನಾನೇನು ಹೇಳಬಲ್ಲೆ, ಆದರೆ ಕೇಳಿ ಅನುಭವಿಸುವ ನಿಮಗೇನಾಗುತ್ತದೆಯೋ ಎನ್ನುವಂತ ಹೆದರಿಕೆ ನನಗೆ.
ಹಾ, ಎಂತಹ ಕಠಿಣ ದಾರಿ ಆದರೂ ಈಗ ಅನುಸರಿಸುವುದು ನಮಗೆ ಅನಿವಾರ್ಯ ಆಗಿದೆಯಲ್ಲ ಚಂದ್ರಮತಿ.
ಸತ್ಯವನ್ನು ಉಳಿಸಿಕೊಳ್ಳುವ ಹೊತ್ತಿನಲ್ಲಿ ಏನೇ ಕಷ್ಟಗಳೇ ಬರಲಿ ಎದುರಿಸುವುದಕ್ಕೆ ನೀವು ಸಿದ್ಧರಾಗಬೇಕಲ್ಲ.
ಹಾ, ಹಾ, ಹೌದು ಚಂದ್ರಮತಿ.
ಸತ್ಯದ ಮುಂದೆ ಸತಿಸುತರಾದ ನಾವು ಹೆಚ್ಚಲ್ಲವಲ್ಲ.
ಹಾ, ಹಾ ಹಾ, ಅಂದರೆ
ನಾವೀ ಕಾಶಿಯ ರಾಜಬೀದಿಯಲ್ಲಿದ್ದೇವೆ. ಆ ಕಡೆ ಈ ಕಡೆ ಶ್ರೀಮಂತರ ಮನೆಗಳೆಲ್ಲವೂ ನಮಗೆ ಕಾಣಿಸುತ್ತಿವೆ. ಆ ಶ್ರೀಮಂತರ ಮನೆಯಲ್ಲಿ ಕೆಲಸಕ್ಕೆ ಆಳುಗಳು ಬೇಕಾಗಬಹುದಲ್ಲ.
ಹಾ, ಅದಕ್ಕೆ
ಈ ಕಾಶಿಯಲ್ಲೊಂದು ವ್ಯವಹಾರವಿದೆಯಂತೆ.
ಏನು?
ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲದೆ ಇರುವಂತಹ ವ್ಯವಹಾರವನ್ನು.
ಯಾವುದು?
ಮನುಷ್ಯರ ಮಾರಾಟ.
ಒಂದೊಂದು ರಾಜ್ಯದಲ್ಲಿ ಒಂದೊಂದು ವ್ಯವಹಾರ ಇರ್ತದೆ. ಇದನ್ನ ಯಾಕೆ ನನ್ನಲ್ಲಿ ಹೇಳ್ತಾ ಇದ್ದೀಯ?
ನಮ್ಮ ಸತ್ಯವನ್ನು ಉಳಿಸುವುದಕ್ಕೆ, ಋಷಿ ಋಣದಿಂದ ಮುಕ್ತರಾಗುವುದಕ್ಕೆ, ಆ ಶ್ರೀಮಂತರ ಮನೆಯ ಊಳಿಗದ ಆಳುಗಳಾಗಿ ನನ್ನನ್ನು, ಮಗನಾದ ಲೋಹಿತನನ್ನು ಮಾರಾಟ ಮಾಡಿ ಸ್ವಾಮಿ.
ಆಗುವುದಕ್ಕೆ ಚಂದ್ರಮತಿ, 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 ಎಷ್ಟು ಸುಲಭದಲ್ಲಿ ಆಡಿಬಿಟ್ಟೆ ಚಂದ್ರಮತಿ. ಅಷ್ಟೇ ಸುಲಭದಲ್ಲಿ ನನ್ನಿಂದ ಕೇಳಲಿಕ್ಕೆ ಆಗ್ತದೆ ಅಂತ ಭಾವಿಸಿದ್ದೀಯೇನೆ? ಸತ್ಯದ ಉಳಿವಿಗಾಗಿ ನಿಮ್ಮಿಬ್ಬರನ್ನ ನಾನು ಮಾರಾಟ ಮಾಡಬೇಕೆ? ಹೇಳ್ಬೇಡವೇ, ಹೇಳ್ಬೇಡ ಮತ್ತೊಮ್ಮೆ. ತಂದೆ ತಾಯಿಯರು ಸಾಕಿ ಸಲಹಿದಂತಹ ಸಾವಿರ ಋಣವನ್ನು ಹರಿದೊಗೆದು ಪತಿಯೇ ಪರದೈವ, ಪತಿವಾಕ್ಯವೇ ವೇದವಾಕ್ಯ ಅಂತ ನನ್ನನ್ನು ಅನುಸರಿಸಿಕೊಂಡು ಬಂದವಳು. ಆವತ್ತು ನಿಮ್ಮಪ್ಪ ನನ್ನನ್ನ ನನಗೆ ಕೊಟ್ಟು ಮದುವೆ ಮಾಡಿಸುವ ಆ ಕಾಲದಲ್ಲಿ ಚಕ್ರವರ್ತಿಯನ್ನ ಕೈ ಹಿಡಿದ ನನ್ನ ಮಗಳು ಸಾಮ್ರಾಜ್ಞಿಯಾಗಿ ಸುಖವಾಗಿ ಬದುಕುತ್ತಾಳೆ ಎನ್ನುವ ವಿಶ್ವಾಸವನ್ನು ಹೊಂದಿದ್ದ. ಕಷ್ಟ ಬಂದಾಗ ಹರಿಶ್ಚಂದ್ರ ನನ್ನ ಮಗಳನ್ನ ಮಾರಾಟ ಮಾಡುವಂತೆ ಹೇಳಲಿಲ್ಲ ಚಂದ್ರಮತಿ. ಇಲ್ಲ, ಶ್ರೇಷ್ಠವಾದಂತಹ ಸೂರ್ಯವಂಶದಲ್ಲಿ ನಮ್ಮ ಜನನವಾಗಿದೆಯೇ? ಆ ವಂಶದಲ್ಲಿ ಹುಟ್ಟಿದವ ಅನೇಕರು ಲೋಕದಲ್ಲಿ ಅನೇಕ ಅನೇಕ ಕೀರ್ತಿಯನ್ನು ಸಂಪಾದಿಸಿದವರಿದ್ದಾರೆ. ಅವರ ಕೀರ್ತಿಗೆ ನನ್ನ ಕೈಯಾರೆ ನಾನು ಮಸಿ ಬಡಿಬೇಕೆ? ಇಲ್ವೇ? ನಿಮ್ಮಿಬ್ಬರನ್ನ ನನ್ನಲ್ಲಿ ಮಾರಾಟ ಮಾಡ್ಲಿಕ್ಕೆ ಆಗುವುದಿಲ್ಲ ಚಂದ್ರಮತಿ, ಮಾರಾಟ ಮಾಡ್ಲಿಕ್ಕೆ ಆಗುವುದಿಲ್ಲ.
ಆಕ್ಷೇಪಿಸುವುದು ಆಕ್ಷೇಪಿಸಿದ ಹರಿಶ್ಚಂದ್ರ ಹೆಂಡತಿ ಮಕ್ಕಳನ್ನು ಮಾರಿದ. ಯಾಕೆ ಮಾರಿದ? ಆಡಿದ ಮಾತನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರವಾಗಿ ಮಾರಿದ, ಸತ್ಯಕ್ಕಾಗಿ ಮಾರಿದ ಎನ್ನುವ ಸಮಾಧಾನವನ್ನು ರಾಜರು ಕಂಡುಕೊಂಡಿದ್ದಾರೆ ಸ್ವಾಮಿ. ಯೋಚನೆ ಮಾಡಿ. ನಿಮ್ಮ ಬಾಯಿಂದ ಕಾಶಿಗೆ ಹೋದ ಬಳಿಕ ನಾವು ಋಣಮುಕ್ತರಾಗುತ್ತೇವೆ ಎನ್ನುವಂತ ಮಾತು ಬರಬೇಕೆ? ಈ ಕಾಶಿಯಲ್ಲಿ ಮನುಷ್ಯರ ಮಾರಾಟ ಧರ್ಮ ಬಾಹಿರವಲ್ಲ. ಹಾಗಾದ್ರೆ ಇಂತಹ ನೆಲಕ್ಕೆ ನಾವು ಬಂದಿದ್ದೇವೆ ಅಂತಾದ್ರೆ ನಮ್ಮ ಮಾರಾಟವಾಗಬೇಕು ಎನ್ನುವುದು ದೈವ ಚಿತ್ತವೋ ಏನು? ಎಷ್ಟು ಬಾರಿ ಹೇಳಿದ್ದೀರಿ, ಕೈ ಹಿಡಿದ ಹೆಂಡತಿ ನನ್ನ ಪಾಲಿನ.
ಸೌಭಾಗ್ಯ ಲಕ್ಷ್ಮಿ ಹೆತ್ತಂತ ಒಬ್ಬ ಮಗ ನಮ್ಮ ಮನೆಯ ಸೌಭಾಗ್ಯ, ನಮ್ಮ ಮನೆಯ ನಂದಾದೀಪ, ನನ್ನ ಕುಲರತ್ನ. ಆಪತ್ತಿನ ಕಾಲಕ್ಕೆ ಗಂಡನಿಗೆ ಒದಗಿ ಬರದೇ ಇರುವಂತ ಈ ಸೌಭಾಗ್ಯಗಳು ಇದ್ದೇನು ಪ್ರಯೋಜನವಿದೆ ತಮ್ಮಯ್ಯ? ಬೇರೆ ದಾರಿ ಇಲ್ಲ ಸ್ವಾಮಿ, ಬೇರೆ ದಾರಿ ಇಲ್ಲ.
ಹೌದು ಚಂದ್ರಮತಿ, ಭಾವ ಪರವಶನಾಗಿ ನನ್ನನ್ನೇ ನಾನು ಮರೆತು ಬಿಟ್ಟೆ. ಆದರೆ ಚಕ್ರವರ್ತಿ ಆದಂತಹ ನಾನು ಬುದ್ಧಿಪೂರ್ವಕವಾಗಿ ಯೋಚಿಸಬೇಕಿತ್ತು ತಾನೆ. ಹಾಗೆ ಯೋಚಿಸಿದ್ರೆ ನೀ ಹೇಳಿದ್ದೆ ಸತ್ಯ ಅಂತ ನನಗೆ ಕಾಣಿಸ್ತದೆ. ಸತಿ ಸುತರು ನಮ್ಮ ಜೀವನದಲ್ಲಿ ಕೊನೆಯ ತನಕ ಬರಬಹುದು, ಆದ್ರೆ ನಾವು ಸತ್ತ ಮೇಲೆ ನಮ್ಮ ಜೊತೆ ಬರುವುದು ಯಾವುದು ಕೇಳಿದ್ರೆ ನಾವಾಡಿದ ಸತ್ಯ, ನಾವು ಆಚರಿಸಿದಂತಹ ಧರ್ಮ ಅಲ್ವೇ. ಅರಸನಾದವನ ದಾರಿ ಅಂತ ಹೇಳುವುದು ಗಜಪಾದ ನ್ಯಾಯದ ಹಾಗೆ. ಪ್ರಪಂಚಕ್ಕೆ ಅರಸನೇ ಆದರ್ಶ. ಸರಿ ಚಂದ್ರಮತಿ, ಸತ್ಯವನ್ನ ಉಳಿಸುವುದಕ್ಕಾಗಿ, ಗುರು ಋಣದಿಂದ ಮುಕ್ತನಾಗುವುದಕ್ಕಾಗಿ ನಿಮ್ಮಿಬ್ಬರನ್ನ ನಾನು ಮಾರಾಟ ಮಾಡುವುದಕ್ಕೆ ಸಿದ್ಧನಿದ್ದೇನೆ, ಮಾರಾಟ ಮಾಡುವುದಕ್ಕೆ ಸಿದ್ಧನಿದ್ದೇನೆ.
ಹರಿಶ್ಚಂದ್ರ, ಸ್ವಲ್ಪ ಯೋಚನೆ ಮಾಡಿ ನೋಡು. ಎಂತಹ ಬೇಡುವ ಭಿಕ್ಷುಕನಾದ್ರೂ ನಾಲ್ಕು ಮನೆ ಬೇಡಿಯಾದ್ರೂ ತನ್ನ ಹೆಂಡತಿ ಮಕ್ಕಳನ್ನು ಸಾಕ್ತಾನೆ, ಯಾರು ಮಾರಾಟ ಮಾಡುವುದಿಲ್ಲ. ಅಂಥದ್ರಲ್ಲಿ ಒಬ್ಬ ರಾಜನಾಗಿ ಒಬ್ಬ ಭಿಕ್ಷುಕನಿಗಿಂತಲೂ ಕಡೆಯಾಗಬೇಡ. ಹೇಳು, ಹಣ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳು ಸಾಕು.
ಹಾಗೆ ಒತ್ತಾಯಿಸಬೇಡ. ಸತ್ಯವನ್ನು ಉಳಿಸಿಕೊಳ್ಳಬೇಕಾದದ್ದು ನನ್ನ ಕರ್ತವ್ಯ. ಸತ್ಯವ್ರತನಾಗಿಯೇ ನಾನು ಬದುಕಬೇಕು. ಚಂದ್ರಮತಿ, ಈ ಊರಿನ ನ್ಯಾಯೇನ ಮಾರಾಟ ಮಾಡುವ ವ್ಯಕ್ತಿಗೋ ವಸ್ತುವಿಗೆ ತೃಣವನ್ನ ಕಟ್ತಾರಂತೆ. ಹಾಗಾಗಿ ನಿಮ್ಮಿಬ್ಬರ ಕೊರಳಿಗೆ ನಾನು ಹುಲ್ಲು ಕಡ್ಡಿಯನ್ನು ಕಟ್ತೇನೆ. ಒಂದು ಸಂದರ್ಭ ಇದೇ ಕೈಯಾರೆ ನಿನ್ನ ಕೊರಳಿಗೆ ಮಾಂಗಲ್ಯ ಧಾರಣೆಯನ್ನ ಮಾಡಿದವನು. ಆವಾಗ ಎರಡಾದಂತಹ ದೇಹ ಒಂದಾಗಿತ್ತು. ಇವತ್ತು ಇದೇ ಕೈಯಾರೆ ನಿನ್ನ ಕುತ್ತಿಗೆಗೆ ಹುಲ್ಲು ಕಡ್ಡಿಯನ್ನು ಕಟ್ತೇನೆ. ಒಂದಾದ ಈ ದೇಹ ಮತ್ತಿವತ್ತು ಎರಡಾಗುತ್ತಾ ಉಂಟು ಚಂದ್ರಮತಿ. ಮಾಂಗಲ್ಯ ಬಂಧನ, ತೃಣ ಛೇದನ.
ಸನ್ನುತನಾಗಲು ಬಾಯವ ಕಾಣದೆ, ಸನ್ನುತನಾಗಲು ಬಾಯವ ಕಾಣದೆ, ತೃಣವನ್ನು ಕಟ್ಟಿದ ಈರ್ವರಿಗೆ, ತೃಣವನ್ನು ಕಟ್ಟಿದ ಈರ್ವರಿಗೆ, ತೃಣವನ್ನು ಕಟ್ಟಿದ
ಅಯ್ಯೋ ಕಾಶಿಯ ಧನಿಕರೇ, ನನ್ನ ಹೆಂಡತಿ ಮಗನನ್ನ ಮಾರಾಟ ಮಾಡಿ ಯಾರಾದರೂ ಬಂದು ಕೊಂಡುಕೊಳ್ಳಿ.
ಈರ್ವರಿಗೆ, ತೃಣವನ್ನು ಕಟ್ಟುತ್ತ ಬರಲಾಗ ಒರೆಯ ಅಗ್ನಿಯೋ ವಿಪ್ರವೇಶದಿ.
ಇಲ್ಲೇ ಇಲ್ಲೇ
ವ್ಯಾಪಾರಕ್ಕಾಗಿ ಬಂದಿದ್ದೀರಲ್ವ?
ಹೌದು ಸ್ವಾಮಿ.
ವ್ಯಾಪಾರ ವ್ಯಾಪಾರ ಹೋದಾಗಿ ನನ್ನ ಕಿವಿಗೆ ಬಿದ್ದರೆ ಸಾಕು, ನಾನು ಅವರನ್ನು ದಾರಿ ಬದಿಯಲ್ಲಿ ನಿಲ್ಲಿಸುವುದು, ನಮ್ಮ ಮನೆ ಹತ್ತಿರ ಬರ್ಲಿಕ್ಕೆ ಬಿಡುವುದಿಲ್ಲ.
ಹ್ಮ್. ಆ. ಹ್ಮ್.
ಯಾಕಂತ ಹೇಳಿದ್ರೆ ನನ್ನ ಹೆಂಡತಿ ಏನೇನೆಲ್ಲ ತಗೊಳ್ತಾಳಂತ ನನಗೆ ಗೊತ್ತಾಗುದಿಲ್ಲ.
ಓ.
ನಾನು ನಾಮಫಲಕವನ್ನು ಬರೆಸಿ ಹಾಕಿದ್ದೇನೆ, ವ್ಯಾಪಾರಸ್ಥರಿಗೆ ನಿಷೇಧಿಸಲಾಗಿದೆ ಅಂತ.
ಹ್ಮ್. ಓ.
ಆಗಲಿ, ನೀವು ವ್ಯಾಪಾರ ಮಾಡ್ತೀರಂತಾಯ್ತು.
ಹ್ಮ್.
ಏನೇನು ವಸ್ತುಗಳಿದೆ ನಿಮ್ಮಲ್ಲಿ?
ವಸ್ತುವಲ್ಲ ಸ್ವಾಮಿ, ನಾನು ವ್ಯಕ್ತಿಗಳನ್ನ ಮಾರಾಟ ಮಾಡ್ತಾ ಇದ್ದೀನಿ.
ಮತ್ತೆ ಏನು?
ಹೌದು,
ಯಾರನ್ನು?
ನನ್ನ ಹೆಂಡತಿ ಹಾಗೂ ಮಗನನ್ನ ಮಾರಾಟ ಮಾಡ್ತಾ ಇದ್ದೇನೆ.
ಇಲ್ಲಿ ಬಾ. ಅಮೃತ ಬ್ರಾಹ್ಮಣರ ಮನೆಯಲ್ಲಿ ಬರುವುದು ಒರ್ಸ್ಕೊಳ್ಬೇಡ. ಇಲ್ಲಿ ಬಾ. ಎಂತೆಂಥ ವಸ್ತು ಮಾರಾಟಗಾರರನ್ನು ನೋಡಿದ್ದೇನೆ, ಏನೇನೆಲ್ಲ ಮಾರಾಟ ಮಾಡುವವರನ್ನು ನೋಡಿದ್ದೇನೆ. ಆದರೆ ನೀನು ಹೆಂಡತಿ ಮಕ್ಕಳನ್ನು ಮಾರಾಟ ಮಾಡುವುದಾ? ಪ್ರಥಮವಾಗಿ ನಿನ್ನ ಮುಖ ನೋಡುವಾಗ ನಿನ್ನ ಬಗ್ಗೆ ಭಾವನೆಯೇ ಬೇರೆ ಇತ್ತು ನನ್ನಲ್ಲಿ. ನಿನ್ನನ್ನು ನಾನು ಎಣಿಸಿಕೊಂಡದ್ದು ಹೇಗೆ? ಈತ ಪ್ರಸನ್ನ ಶೆಟ್ಟಿಗಾರನಿರಬಹುದೇ ಅಂದ್ರೆ ನಿನ್ನ ಮುಖವನ್ನು ನೋಡುವಾಗ ನಿನ್ನ ಹದನೆ ಎನ್ನುವುದು ಸೂಚಿಸ್ತಾ ಉಂಟು. ಏನು ಕೇಳಿದ್ರೆ ಪ್ರಸನ್ನ ಚಿತ್ತವಾಗಿರುವಂತಹ ನಿನ್ನ ಮುಖ, ದೇಹವನ್ನು ನೋಡುವಾಗ ಶಕ್ತಿಗಾರ ಅಂತ ಗೊತ್ತಾಗ್ತದೆ. ಇಷ್ಟು ಚಂದದ ಹೆಂಡತಿ, ಇಷ್ಟು ಚಂದದ ಮಗುವನ್ನು, ಆ ಹೆಂಡತಿಯ ಮುಖ ನೋಡ ಎಷ್ಟು ಕಾಂತಿಯುತವಾಗಿದೆ.
ಸಾಲದಿಂದ ಮುಕ್ತನಾಗುವುದಕ್ಕೆ ನಾನು ಅವರಿಬ್ಬರನ್ನ ಮಾರಾಟ ಮಾಡ್ತಾ ಇದ್ದೇನೆ.
ಅಂದ್ರೆ ನಿಮಗೆ ಹಣದ ಅವಶ್ಯಕತೆ ಇದೆ.
ಹೌದು.
ಆಗಲಿ, ನಮಗೂ ಕೆಲಸದವರು ಬೇಕು. ಹಣದ ಅವಶ್ಯಕತೆ ಉಂಟಂತಾದರೆ ಈಗ ಇವರಿಬ್ಬರಿಗೆ ಕ್ರಯ ಎಷ್ಟು ಅಂತ
ಕೇಳಬೇಡಿ ಸ್ವಾಮಿ. ವಸ್ತುಗಳಿಗಾದರೆ ಇಂತಿಷ್ಟೇ ಕ್ರಯ ಅಂತ ಹೇಳಬಹುದು. ಇವರಿಬ್ಬರು ಬರೇ ವ್ಯಕ್ತಿಗಳಲ್ಲ, ನನ್ನ ಬದುಕಿನ ಶಕ್ತಿಗಳು.
ಅಂದ್ರೆ ಈಗ
ಆ ಹೆಂಡತಿ ಹಾಗೂ ಮಗನ ಕ್ರಯ ಎಷ್ಟು ಅಂತ ನೀವು ನನ್ನಲ್ಲಿ ಕೇಳಬೇಡಿ. ನೀವೇ ತಿಳಿದು ಅಳೆದು ಎಷ್ಟು ಅಂತ ಕೊಡಿ ಸ್ವಾಮಿ.
ನಾನೇ ಹೇಳ್ಬೇಕಾ?
ಸಣ್ಣ ಮಗು 20,000, ಸಣ್ಣ ಮಗು 20,000 ಇವೆನೆನಲು, ನಿನ್ನ ಮಡದಿಗೆ 28,000 ಕೊಡುವೆನೇನಲು? 28,000.
ನೋಡು, ಚರ್ಚೆಗೆ ಅವಕಾಶ ಇಲ್ಲ.
ಹಾ.
ನಾನು ಹೇಳಿದ್ದು ಇಷ್ಟೇ, ನಿನ್ನ ಮಗುವಿಗೆ 20,000 ಕೊಡ್ತೇನೆ.
20.
ನಿನ್ನ ಹೆಂಡತಿಗೆ 28,000 ಕೊಡ್ತೇನೆ.
ಹಾ,
ಕೊಡುವುದಾದ್ರೆ ಕೊಡು, ಇಲ್ಲಂತಾದ್ರೆ ಹೋಗು.
ಒಟ್ಟು 48,000.
48. ಆದರೆ ಒಂದು ಕೆಲಸ ಆಯ್ತಲ್ಲ, ಈಗ ನಮ್ಮ ಮನೆಯಲ್ಲಿ ಕೊಟ್ಟಿಗೆ ಸ್ವಚ್ಛ ಮಾಡ್ಲಿಕ್ಕೆ ಒಬ್ಬ ಜನ ಆಗಬೇಕು. ಆ
ಇಷ್ಟೊತ್ತು ನಿಮಗೆ ಕಣ್ ಕಾಣಲಿಲ್ಲ, ಈಗ ನಾ ಕಂಡೆ ಅಲ್ಲ. ಒಂದು ಜಾತಿ ಮಗ ಅದು ಬರ್ಸಾಕಿದ್ದೀರ, ಮತ್ತೆ ಜಾತಿ ಮಗನು ಮನೆಗೆ ಬರಬಾರ್ದು ಅಂತ.
ಜಾತಿ ಮಗನ್ ಬಿಟ್ಟು ಬರ್ತೇನೆ. ಇಲ್ಲ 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 ಇಲ್ಲ,
ಮತ್ತೆ ಕಂಡ್ರೆ ಹಂಗಾರೆ ಒಂದು ಒಳಗ್ ಬಾ ಏನ್ ಬೇಕು ಅಂತ ಕೇಳೋದು ಬಿಟ್ಕೊಂಡು ಈಗ ಕೊಟ್ಟಿಗೆ ಕೆಲಸಕ್ಕೆ ನಾನು
ನಿನಗೆ 1,000 ಕೊಡುವುದಿಲ್ಲ, ಒಂದು ಧರ್ಮಕ್ಕೆ ಬಾರ.
ಗೊತ್ತಾಯ್ತಲ್ಲ. ನಂಗೆ ಗೊತ್ತುಂಟು, ಅದು ನಿಮ್ಗೆ ನೋಡ್ರೆ ಗೊತ್ತಾಗುತ್ತೆ ನೀವು ಎಷ್ಟು ಕೊಡುವುದಲ್ಲ ಅಂತ. ನೀವು ಅಷ್ಟು ಸಿಗದೇನೆ ಹೋಗ್ಲಿಲ್ಲ.
ಆಗಲಿ.
ಸ್ವಾಮಿ, ಹಣ ಕೊಟ್ಟು ಉಪಕಾರವನ್ನೇನೋ ನೀವು ಮಾಡಬಹುದು, ಆದರೆ ಒಂದು ನಿಬಂಧನೆ ಇದೆ.
ಏನು?
ನಾನು ಪತಿವ್ರತಾ ಧರ್ಮವನ್ನು ಪಾಲಿಸುವವಳು. ಪರಪುರುಷನ ಸೇವೆ, ಪರಶಯ್ಯಾಗಮನ, ಮತ್ತೊಬ್ಬರು ಉಂಡು ಬಿಟ್ಟ ಎಂಜಲನ್ನು ಉಣ್ಣುವುದು, ಈ ಮೂರು ಕೆಲಸಗಳನ್ನು ನಾನು ಮಾಡುವವಳಲ್ಲ.
ಹ್ಮ್ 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 ಮಗ, ನಾನು ಹೊಟ್ಟೆಗೆ ಅನ್ನವನ್ನೇ ಉಣ್ಕೊಳ್ಳೋದು, ಹಾಗಾಗಿ ನನಗೂ ಮನುಷ್ಯತ್ವ ಎನ್ನುವುದಿದೆ. ಆ ಕೆಲಸ ಎಲ್ಲ ಕೊಡುವುದಿಲ್ಲ. ಬನ್ನಿ, ನಿಮಗೆ ಬೇರೆ ಬೇರೆ ಕೆಲಸಗಳನ್ನು ಕೊಡ್ತೇನೆ. ಈಗ ನಿನಗೆ
ಹಣ ಕೊಡಿ, ಬರೀ ಬಾಯಲ್ಲಿ ಹೇಳುದಲ್ಲ.
ಬನ್ನಿ ಬನ್ನಿ ಹೀಗೆ.
ಚಂದ್ರ, ನೀ ತೋರಿಸಿದ ದಾರಿಯಲ್ಲಿ ನಾನು ಸಾಗಿದ್ದೇನೆ. ನಿಮ್ಮಿಬ್ಬರನ್ನ ಬ್ರಾಹ್ಮಣರಿಗೆ ಮಾರಾಟ ಮಾಡಿದ್ದೇನೆ. ಹೋಗು, ಉಳಿಗದ ಆಳಾಗಿ ಚೆನ್ನಾಗಿ ದುಡಿ. ಎಲ್ಲಿಯೂ ಅವರ ಮನಸ್ಸಿಗೆ ನೋವಾಗುವ ಹಾಗೆ ಮಾತಾಡಬೇಡ. ಕೆಲಸದಲ್ಲಿ ಲೋಪ ಆಗದೇ ಇರಲಿ. ಎಲ್ಲಿಯಾದ್ರೂ ಬ್ರಾಹ್ಮಣರು ಮುನಿದ್ರು ಶಪಿಸಿದ್ರು ಅಂತಾದ್ರೆ ನನಗೆ ಸತ್ಯವರ್ತನಾಗಿ ಉಳಿಯುವುದಕ್ಕೆ ಕಷ್ಟವಾಗುತ್ತದೆ ಚಂದ್ರಮತಿ, ಕಷ್ಟವಾಗುತ್ತದೆ.
ಮಾರಾಟ ಮಾಡಿದಿರ, ನನ್ನನ್ನು ಮಾರಿದಿರ, ಮಾರಿದಿರ. ಮಾರಾಟ ಮಾಡಿ ಅಂತ ಹೇಳಿದ್ದು ನಾನೇ. ನಮ್ಮ ಸತ್ಯ ಉಳಿಸೋದಕ್ಕೆ ನಮಗೆ ಬೇರೆ ದಾರಿ ಕಾಣಲಿಲ್ಲ ಸ್ವಾಮಿ. ನಮ್ಮ ಸತ್ಯ ಉಳಿಯಿತು. ಈ ಸಮಾಧಾನವಾಗುತ್ತಿದ್ದರೂ ನಿಮ್ಮನ್ನು ಅಗಲಿ ಹೋಗುವಂತ ಈ ದುಃಖವನ್ನು ಮಾತ್ರ ನನ್ನಿಂದ ತಡೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತಿಲ್ಲ. ಇಲ್ಲಿಯವರೆಗೆ ನಿಮ್ಮ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೇನೆ. ಮಾತಿನಿಂದಲಾಗಲಿ, ಮನಸ್ಸಿನಿಂದಲಾಗಲಿ, ದೇಹದಿಂದಲಾಗಲಿ ನಾನು ನಿಮಗೇನು ವಂಚನೆಯನ್ನು ಮಾಡಿದ್ದಿಲ್ಲ. ತಿಳಿಯದೆ ನನ್ನಿಂದ ಏನಾದರೂ ತಪ್ಪಾದದ್ದಿದ್ದಲ್ಲಿ, ನಿಮ್ಮ ಮನಸ್ಸಿಗೆ ನೋವಾಗಿದ್ದಲ್ಲಿ ಅದೆಲ್ಲವನ್ನ ಮರೆತು ಬಿಡಿ. ಆದರೆ ನಿಮ್ಮಿಂದ ನಾನು ದೂರವಿರುತ್ತೇನೆ. ಬಹುಕಾಲ ಹೆಂಡತಿಯಿಂದ ಗಂಡ, ಗಂಡನಿಂದ ಹೆಂಡತಿ ದೂರವಾಗಿದ್ದರೆ ಮರೆಯುವುದಕ್ಕೂ ಸಾಧ್ಯವಿದೆಯಂತೆ. ಯಾವ ಕಾಲಕ್ಕೂ ನನ್ನನ್ನು ಮಾತ್ರ ಮರಿಬೇಡಿ ಸ್ವಾಮಿ, ಮರಿಬೇಡಿ.
ಅಯ್ಯೋ, ಹೇಗೆ ಸಾಧ್ಯವಾದೀತು ಚಂದ್ರಮತಿ ನಿನ್ನನ್ನು ಮರೆಯುವುದಕ್ಕೆ?
ಇದು ನನ್ನ ಬದುಕಿನ ಸುಖದಲ್ಲಿ ಭಾಗಿಯಾದವಳು, ಈಗ ಕಷ್ಟಗಳಲ್ಲಿಯೂ ಭಾಗಿಯಾಗಿದ್ದೀಯಾ ನೀನು ಚಂದ್ರಮತಿ. ಈ ಸಮಾಜದಲ್ಲಿ ಹೆಣ್ಣಾದವಳು ತನ್ನ ಗಂಡನ ಸಾಂಗತ್ಯ ಇಲ್ಲದೆ ಹೇಗಾದರೂ ಧೈರ್ಯವಾಗಿ ಬದುಕ್ತಾಳೆ? ಯೋಚನೆ ಮಾಡಿ ನೋಡು. ಆದ್ರೆ ಯಾವ ಗಂಡಸು ಹೆಂಡತಿ ಬಳಿಯಲ್ಲಿಲ್ಲದೆ ಧೈರ್ಯವಾಗಿ ಬದುಕುವಂತಹ ಸಾಮರ್ಥ್ಯವನ್ನೇ ಕಳೆದುಕೊಂಡು ಬಿಡ್ತಾರೆ. ನಿಮ್ಮನ್ನ ದೂರ ಮಾಡಿಕೊಂಡು ನಾನೆಂದು ಬದುಕಲಿ ಅಂತ ಒಮ್ಮೆ ಯೋಚನೆ ಮಾಡಿ ನೋಡು. ನೀನೇ ಕಣ್ಣೀರನ್ನ ಸುರಿಸಿದ್ರೆ ನನ್ನಲ್ಲಿರುವಂತಹ ಇದ್ದ ಸ್ವಲ್ಪ ಧೈರ್ಯವೂ ಅಡಗಿ ಹೋಗ್ತದೆ ಚಂದ್ರಮತಿ. ಇಲ್ಲಿ ನೋಡು, ಭಗವಂತ ಒಡ್ಡಿದಂತಹ ವಿಷಮ ಪರಿಸ್ಥಿತಿಯನ್ನು ನಾವು ಎದುರಿಸಲೇಬೇಕು. ಸುಖದ ತುತ್ತ ತುದಿಯನ್ನೇ ಏರಿದವರು ನಾವು, ಈಗ ದೌರ್ಭಾಗ್ಯದ ಆಳಕ್ಕಿಳಿಯುತ್ತಾ ಇದ್ದೇವೆ. ನೋಡೋಣ ಆ ದೌರ್ಭಾಗ್ಯದ ಆಳದಲ್ಲಿ ನಮಗೆ ಏನೆಲ್ಲ ಸಿಗುತ್ತದೆ ಅಂತ. ಆದರೆ ಮೇಲೆದ್ದು ಬಂದರಾಯಿತು, ಇಲ್ಲ ನಾವಲ್ಲೇ ಇದ್ದರಾಯಿತು. ಹೋಗು ಚಂದ್ರಮತಿ.
ಹಾ ಹಾ, ಆಗಲೇ ಇಲ್ವಾ ಇನ್ನ?
ಇದು ಮಗನಾದಂತಹ ಲೋಹಿತಾಶ್ವನನ ಚೆನ್ನಾಗಿ ನೋಡಿಕೊ.
ಬನ್ನಿ, ಮುಗಿಸ್ಲಿ ಬೇಗ ಬಾ ಹೀಗೆ.
ಸಣ್ಣ ಮಗು ಅದು.
ನಮಸ್ಕಾರ ಮಾಡುತ್ತೇನೆ.
ಅಪ್ಪ, ಅರಮನೆಯಲ್ಲಿರುವಾಗ ನಿಮ್ಮ ಕರಗಳೇ ನನ್ನ ತೊಟ್ಟಿಲಾಗಿತ್ತಪ್ಪ, ನಿಮ್ಮ ತೊಡೆಗಳೇ ನನ್ನ ಆಟದ ಅಂಗಳವಾಗಿತ್ತಪ್ಪ. ಇಂದು ನಾವೆಲ್ಲೋ ನೀವೆಲ್ಲೋ ಅಪ್ಪ.
ಮಗನೇ,
ನಮ್ಮನ್ನು ಕಳುಹಿ ಕೊಡ್ತಿದ್ದೀರಾ, ಮತ್ತೆ ಯಾವಾಗಪ್ಪ ಕರೆದುಕೊಂಡು ಹೋಗ್ಲಿಕ್ಕೆ ಬರುವುದು?
ಬರ್ತೇನೆ ಮಗ, ಬರ್ತೇನೆ ಬರ್ತೇನೆ ಕಂದ, ಬರ್ತೇನೆ ಬರ್ತೇನೆ. ಇದು ನಾವೆಲ್ಲ ಒಂದಲ್ಲ ಒಂದು ದಿವಸ ಒಂದಾಗಲೇಬೇಕು. ಆ ಕಾಲವನ್ನು ನಾವು ಕಾದು ನೋಡಿದರಾಯ್ತಷ್ಟೇ. ಹೋಗು ಅಮ್ಮನ ಜೊತೆಯಲ್ಲಿ. ಬರ್ತೇನೆ ಒಂದು ದಿವಸ ಕರ್ಕೊಂಡು ಹೋಗ್ಲಿಕ್ಕೆ. 12 ವರ್ಷಗಳ ಕಾಲ ಈ ಅಪ್ಪನಿಗಾಗಿ ಕಾದು ಕೂತುಕೋ ಮಗನೇ. 12 ವರ್ಷ ಆದರೂ ನಿನ್ನ ಅಪ್ಪ ಬಾರದೆ ಹೋದ್ರೆ ಕೊನೆಗೆ ನೀನು ಊಟ ಮಾಡುವಾಗ ಒಂದು ಮುಷ್ಟಿ ಅನ್ನವನ್ನ ಕಾಗೆಗೆ ಹಾಕು ಮಗ.
ಹೋಗ್ ಬರ್ತೇನೆ.
ಹೋಗಿ.
ನಿಮ್ಮ
ಹೋಗು, ಹೋಗು.